ಅಪ್ಪಂಗಳವರ ಶ್ರೀ ಚರಣಾರವಿಂದಗಳನ್ನು ಎನ್ನ ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢಪ್ಪಂಗಳವರ, ಜಗದ್ಗುರು ಗುರುನಾಥಡಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ, ಕ್ಷೇತ್ರಾಧಿದೇವನಾಗಿರ್ತಕ್ಕಂಥ ಜಗದ್ಗುರು ಅಡವಿ ಸಿದ್ದೇಶ್ವರರ ಶ್ರೀ ಚರಣಾರವಿಂದಗಳಿಗೂ, ಲಿಂಗಾನಂದ ಅಜ್ಜನವರ ಶ್ರೀ ಚರಣಾರವಿಂದಗಳಿಗೂ ಹಾಗೂ ಬ್ರಹ್ಮಲೀನ ಬ್ರಹ್ಮೈಕ್ಯ ಸದ್ಗುರು ಚಂದ್ರಶೇಖರ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೂ ವಂದಿಸಿ, ಈ ಪುಣ್ಯಮಯ ಕಾರ್ಯಕ್ರಮದ ಶ್ರೀಮಠದ ಪೀಠಾಧಿಕಾರಿಗಳು ಈ ಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರುವ ಜ್ಞಾನವೃದ್ಧರು, ವಯೋವೃದ್ಧರು, ಅನುಭವಿಗಳು, ಎನ್ನ ಅತ್ಯಂತ ಆತ್ಮೀಯ ಪೂಜ್ಯರು ಆಗಿರುವ ಪರಮ ಪೂಜ್ಯ ನಿತ್ಯಾನಂದ ಮಹಾಸ್ವಾಮೀಜಿಯವರ ಶ್ರೀ ಚರಣಾರವಿಂದಗಳಿಗೂ ಅನಂತ ನಮನಗಳನ್ನು ಸಮರ್ಪಿಸಿ, ಈ ಸಭೆಯ ಘನ ಅಧ್ಯಕ್ಷತೆಯನ್ನು ಅಲಂಕರಿಸಿರುವ ಆತ್ಮೀಯ ಪೂಜ್ಯರು, ಗುರುಬಂಧುಗಳು ಆಗಿರುವ ಶ್ರೋತ್ರಿಯ ಬ್ರಹ್ಮನಿಷ್ಠ ಬಸವಾನಂದ ಮ ಬಸವಾನಂದ ಭಾರತಿ ಮಹಾಸ್ವಾಮೀಜಿಯವರ ಶ್ರೀ ಚರಣಾರವಿಂದಗಳಿಗೂ ಅನಂತ ನಮನಗಳನ್ನು ಸಮರ್ಪಿಸಿ, ಹಾಗೂ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧವಯ್ಯ ಎಂಬಂತೆ ಬೆಂಗಳೂರಿನಿಂದ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕು ಪರ್ಯಂತರ ಆಗಮಿಸಿರುವ ಪರಮ ಪೂಜ್ಯರಾಗಿರತಕ್ಕಂಥ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾಗಿರುವ ನಮ್ಮ ಯೋಗೇಶ್ವರಾನಂದ ಮಹಾಸ್ವಾಮೀಜಿಯವರ ಶ್ರೀ ಚರಣಾರವಿಂದಗಳಿಗೂ ವಂದಿಸಿ, ಆತ್ಮೀಯ ಪೂಜ್ಯರಾಗಿರ್ತಕ್ಕಂಥ ಶಿವಾನಂದ ಮಹಾಸ್ವಾಮೀಜಿಯವರ, ಅವಧೂತ ಶಿವಪುತ್ರ ಮಹಾಸ್ವಾಮೀಜಿಯವರ ಹಾಗೂ ನಮ್ಮ ಲಕಪ್ ಮಹಾರಾಜರ, ಮಾತೋಜಿ ಅವರ, ಇನ್ನೂ ಅನೇಕ ಹಿಂದೆ ಕೂತಿರ್ತಕ್ಕಂಥ ಎಲ್ಲ ಪೂಜ್ಯರ ಶ್ರೀ ಚರಣಾರವಿಂದಗಳಿಗೂ ಅನಂತ ನಮನಗಳನ್ನು ಸಮರ್ಪಿಸಿ, ಯಾವ ಈ ಶ್ರೇಷ್ಠವಾದ ಮಾನವ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಆಪೇಕ್ಷೆಯಿಂದ ಈ ಮಹಾಮನಿಗೆ ಆಗಮಿಸಿರುವ ತಮ್ಮೆಲ್ಲರಿಗೂ ಶರಣು.
ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ ಪುಣ್ಯಾತ್ಮರೇ, ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪ್ರವೇಶೋಣ. ಇವತ್ತಿನ ಚಿಂತನೆಗಾಗಿ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಲೋಕಹಿತ ಚಿಂತಕರಾದ ಶ್ರೀಮನ್ನಿಜಗುಣ ಶಿವಯೋಗಿಗಳಿಂದ ವಿಧಿಸಲ್ಪಟ್ಟಿರುವ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ್ಯ ಸ್ಥಳದ ಹದಿನಾಲ್ಕನೆಯ ಪದ್ಯದ ಒಂದು ಚರಣ. ಅದು ಯಾವುದು ಅಂತ ಕೇಳಿದ್ದಾದ್ರೆ ನಮ್ಮ ಸಂಚಾಲಕರ ಮೊದಲ ಹೇಳ್ಯಾರ, ಹತ್ತು ನಿಮಿಷದ ಒಳಗನ. ಅದನ್ನ ಎಲ್ಲರಿಗೂ ಯಾಕೆ ಹೇಳಕತ್ಯಾರ ಆ ಶಬ್ದ ಅಂತಂದ್ರ, ಒಮ್ಮೆ ನಾ ಬಿಜಾಪುರಕ್ಕೆ ಹೋಗಿದ್ದೆ, ಗೋಳಗುಮ್ಮಟಕ್ಕೆ ಹೋಗಿದ್ದೆ ನಾನು. ಅಲ್ಲೇ ಬಿಜಾಪುರದವ್ರಿದ್ರು. ನಾ ಕೇಳಿದೆ, ಏನು ಕೇಳಿದೆ ಅಂತಾರ, ಆ ಗೋಳಗುಮ್ಮಟ ನೋಡ್ಕೊಂಡು ಬಂದೆ. ಆ ಬಿಜಾಪುರದವನ್ ಕೇಳಿದೆ, ಈ ಗೋಳಗುಮ್ಮಟದಾಗ ಒಂದು ಸಲ ನಾವು ಒದಿರ್ದೀವಿ ಅಂದ್ರೆ ಅದೆರಡು ಸಲ ಒದರ್ತೈತ್ರಿ? ಎಷ್ಟು ವರ್ಷ? ಏಳು ಸಲ ಒದರ್ತೈತಿಲ್ರಿ. ನಾ ಕೇಳಿ ಅವನ, ಅದು ಒಂದು ಸಲ ಒದರ್ ನಾವು ಹಲೋ ಅಂದ್ರೆ ಅದು ಎಂಟೈತಿ ಹೊಳ್ಳೆ ಹಲೋ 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 ಅಂತೈತಿಲ್ರಿ. ಅದ್ಯಾಕೆ ಹಂಗ ಅಂತೈತ್ರಿ ಅಂತ ನಾ ಕೇಳಿ, ಆಮ್ ಹೇಳ್ದ, ನಮ್ ಬಿಜಾಪುರ ಜನರಿಗೆ ಒಮ್ಮೆ ಹೇಳ್ರ ತಿಳಿಯಂಗಿಲ್ರಿ ಅಂತ ಅವ ನನಗ. ಹಂಗ ನಮಗೂ ಎಲ್ಲರಿಗೂ ತಿಳಿಯಂಗಿಲ್ಲ ಅಂತ ಹೇಳಾಕತ್ತಾರೇನೋ ಅಂತ ನನಗನಿಸ್ತು. ಇರ್ಲಿ, ಬಾ ಬಹಳ ಸುಂದರವಾದ ವಿಷಯ ಐತಿ ಇವತ್ತು, ಬಹಳ ಸುಂದರವಾದ. ನಿಜಗುಣ ಶೇಖಗಳು ಈ ಪದ್ಯವನ್ನ ಸಂಗತವಾಗಿ ಜೋಡಿಸಿ ಪೇಳಿದುತ್ತರ ದಿಂಗಿತವ ನಡೆವನೇ ಬಲ್ಲವನು. ಈ ಪದ್ಯವನ್ನ ನಿಜಗುಣ ಶೇಖಗಳು ಹೆಂಗ ಹೆಣದಾರ್ರಿ ಅಂತಾರ, ಪ್ರಶ್ನೋತ್ತರ ಮಾಲಿಕೆಯ ರೂಪದಿಂದ ಹೆಣದಾರ. ನಿಜಗುಣರ ಗ್ರಂಥ ಅಧ್ಯಯನ ಮಾಡಿದವ್ರು ನಿಜಗುಣ ಶಾಸ್ತ್ರ ಹೇಳಕ್ ಬರ್ತೈತೆ. ಇದ್ರ ಸುಮ್ಮ ಏನೇನೋ ಹೇಳಿ ಹೋಗ್ತಾರ, ಆ ಮಾತು ಬೇರೆ ಇರ್ಲಿ. ನಿಜಗುಣರ ಗ್ರಂಥ ಗುರು ಮುಖಾಂತರ ಅಧ್ಯಯನ ಮಾಡ್ಬೇಕು ಅಂದ್ರ ಅದರ ಮರ್ಮ ತಿಳಿತೈತಿ. ಇಲ್ಲಿ ಪದ್ಯವನ್ನ ಪ್ರಶ್ನೆನೂ ಅವರ ಮಾಡ್ಯಾರ, ಉತ್ತರನೂ ಏನ ಅವರ ಹೇಳ್ಯಾರ. ಇದ್ರಾಗೆ ಪ್ರಶ್ನೆ ಮತ್ತು ಉತ್ತರ ಎರಡು ಅದ್ರಾಗ ಐತಿ. ಅದ್ ಹೆಂಗಂದ್ರ ನಾ ಹೇಳ್ತಿರ್ತೇನೆ ಮಜಾ. ಈಗ ಹೆಣ್ಮಕ್ಳ ಹೆಸರು ಹೇಳ್ತಾರ, ಗೊತ್ತ ಗೊತ್ತೈತೆ ಹೆಣ್ಮಕ್ಳ ಯಾರ ಹೆಸರು? ಗಂಡನ ಹೆಸರು ಹೇಳ್ತಿರ್ತಿರ್ಲ ನೀವು. ಒಬ್ಬ ಕೇಳತ್ತ, ಹಸಿರು ಕುಬಸ ಹದಿನೆಂಟು ತ್ಯಾಪಿ, ಹಸಿರು ಕುಬಸ ಹದಿನೆಂಟು ತ್ಯಾಪಿ ಹೆಸರು ಹೇಳೋ ಪತ್ರೋಳಿ ಅನ್ಲತ್ತ.
ಏನ್ರಿ ಹೆಸರು ಹೇಳು ಪತ್ರೋಳಿ ಅನ್ಲತ್ತ. ನೀವು ನಕ್ಕಿರಿ, ಆದ್ರ ಪ್ರಶ್ನೆನೂ ಅದ್ರಾಗ ಅದ, ಉತ್ತರನೂ ಅದ್ರಾಗ ಅದ. ಅದ ಹಸಿರು ಕುಬಸ್. ಹಸಿರು ಕುಬಸ್ ಅಂದ್ರೆ ಏನ್ರಿ? ಆ ಮುತ್ತಗದ ಎಲಿ ಇರ್ತಾವ್ರಲ್ಲ, ಈ ಮುತ್ತಗದ ಎಲಿ ಅಂತ ಹೇಳಿದ ಈಗೂ ಅದಾವ. ಆ ಮು- ಆ ಕಡೆ ಎಲ್ಲ ಕಲಘಟಗಿ ತಾಲೂಕದಾಗ ನೀವು ಬಂದ್ರೆ ಗೊತ್ತಾಕೈತೆ. ಆ ಕಡೆ ನಾ ಭಾಳ ಹೊಕ್ಕಿವಿ ಅಲ್ಲಿ. ಆ ಮುತ್ತಗದ ಎಲಿಯನ್ನು ಒಂದು ಐದಾರು ಎಲಿ ತಗೊಂಡ ಅದಕ್ಕೆ ಒಂದಕ್ಕೊಂದು ಒಂದಕ್ಕೊಂದು ತ್ಯಾಪಿ ಬಡೀರಿ ನೀವು. ಭೀಮ್ಸಿ, ಒಂದಕ್ಕೊಂದು ಒಂದಕ್ಕೊಂದು ತ್ಯಾಪಿ ಬಡದ್ರೆ ಏನಾಕೈತೆ ಅದ? ಏನಾತ್ರೆ? ಹಾ, ಹಸಿರು ಕುಬಸ ಹದಿನೆಂಟು ತ್ಯಾಪಿ ಹೆಸರು ಹೇಳು. ಆ ಆ- ಹ- ಪ್ರಶ್ನೆನೂ ಅಕ್ಕಿನ ಮಾಡ್ಲು, ಉತ್ತರನೂ ಅಕ್ಕಿನ ಹೇಳ. ನೀವು ಭಾಳ ಶಾನ್ಯಾರ ಇರ್ತೀರಿ. ನಮ್ಮ ಅದ್ರಾಗ ನಮ್ಮ ಹೋಗಳು ಭಾಳ ಮಂದಿ ಬಂದಾರ, ಭಾಳ ಶಾನ್ಯಾರ ಇರ್ತೀರಿ. ನಮ್ಮ ಮೊನ್ನೆ ಗೋಕಾಕ್ ಹೋಗಿದ್ದೆ, ಒಂದ್ ಮದಿಗೆ ಹೋಗಿದ್ದೆ. ಮದಿಗೆ ಹೋಗಿದ್ದೆ, ಅಕ್ಕಿ ಕಾಳು ಗಾನ ಈಗ ಹೆಸರು ಕೇಳೋದೊಂದು ಚಟ ಇರ್ತೈತ್ಲ, ನೀವು ಕೇಳ್ತಿರ್ತೀರ ನೋಡ. ನಾ ಏನ್ ಕೇಳಿರ್ತಾರೆ, ನಮ್ಮ ಮಠ ಶಿಷ್ಯಾಳ ಹುಡುಗಿ, ತಂಗಿ ಒಂದ್ ಸ್ವಲ್ಪ ನಿನ್ ಗಂಡನ ಹೆಸರು ಹೇಳ, ನೀ ಹೇಳುವ ಆತನ್ನಿ. ಆಕೇನ್ ಹೇಳ್ಬೇಕ್ರಿ? ಗೋಕಾಕ ಕರದಂಟ ಬಾಗಲಕೋಟಿ ಸಿಮೆಂಟ. ನಿಮ್ ಸಿಮೆಂಟ್ ಬಹಳ ಪ್ರಸಿದ್ಧಿ ಇತ್ತಾಗ ಏನ್ರಿ? ಗೋಕಾಕ ಕರದಂಟ ಬಾಗಲಕೋಟಿ ಸಿಮೆಂಟ, ನನ್ನ ಪತಿ ರಾಯರಿಗೆ ನಾನೇ ಪರ್ಮೆಂಟ ಅನ್ಲಕ್ಕೆ. ನಾ ಹನಿ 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 ಬಡ್ಕೊಂಡು ಮತ್ತೆ ಅವನ್ ತರ್ಬೇಕಂತ ಮಾಡಿದೀವ ತನ್ನ. ಇನ್ನ ಹುಡುಗ ಕೂತಿಲ್ಲ ಹಿಂಗ ಪಕ್ಕದಾಗ, ಇವ್ರ ಅಲ್ರಿ ಮತ್ತೆ ಹ್ಞೂ ಮತ್ತೆ ಹಿಂಗ್ ಮಾಡಕತ್ತಾನ ಇವ್ರ ಅಂತ ತಿಳ್ಕೊಂಡು ಬಂದಿ ನೀವು. ಆ ಪಾಕ ಆ ಪಕ್ಕದಾಗ ಹುಡುಗ ಕೂತಿದ, ಆ ಹುಡುಗ ಕೆಟ್ಟ ಕೇಳ್ಬೇಕಲ್ಲ ಮತ್ತೆ. ಆ ಕೆಟ್ಟ ಚಂದ ಹೊಡಪಾಕಿ ಅದ್ರಾಗ ನಾನೇ ಪರ್ಮೆಂಟ್ ನೀನ ಪರ್ಮೆಂಟ್ ಅಂದಾಳಕ್ಕಿ. ಅದಕ್ಕೆ ನೀ ಎಟ್ ಹೇಳು ಹುಡುಗ ಆತನ್ನಿ. ಆ ಹುಡುಗ ಏನ್ ಹೇಳ್ಬೇಕ್ರಿ? ಆ ಹುಡುಗಿ ಒಂದ್ ಸ್ವಲ್ಪ ದಪ್ಪ ಇತ್ರಿ. ಅದು ಏನತ್ರಿ? ಆ ಹುಡುಗಿ ಒಂದ್ ಸ್ವಲ್ಪ ದಪ್ಪ ಇತ್ತು. ಆ ಹುಡುಗನಿ ಆ ಹುಡುಗಿ ಆ ಹುಡುಗನ ಕೇಳೋಣ, ಹುಡುಗಿ ಏನ್ ಹೇಳಿದ್ಬೇಕ? ಧಾರವಾಡ ಆಚೆ ಕಡೆ ಐತಿ ಡೆಂಟಲ್, ಧಾರವಾಡ ಈ ಕಡೆ ಐತಿ ಮೆಂಟಲ್, ನಾನು ಹ್ಯಾಂಡ್ ತೆದಾಳ ಒಂದು ಕ್ವಿಂಟಲ್ ಅಂದ. ನಾ ಹನಿ ಹನಿ ಬಡ್ಕೊಂಡು ಇರ್ಲಿ. ಹಂಗೇನು ಅಂತ ಕೇಳಿದಾರ. ಇಲ್ಲಿ ನಿಜಗುಣ ಸೇವೆಗಳು ಈ ಕಡೆ ಬರ್ರಿ. ನಿಜಗುಣ ಸೇವೆಗಳಿಗೆ ಏನ್ ಹೇಳ್ಯಾರ ಅಂತಾರ, ಇಲ್ಲಿ ಪ್ರಶ್ನೆ ಮಾಡ್ರ ಅವರು. ಏನ ಪ್ರಶ್ನೆ ಮಾಡ್ರು ಅಂತಾರ, ಮತಿಗೆ ಮಂಗಲವೀವುದು ಆವುದು ಏನ್ರಿ? ಇದು ಪ್ರಶ್ನೆ ಇದು. ಮತಿಗೆ ಮಂಗಲ. ಮತಿ ಅಂದ್ರೆ ಏನ್ರಿ? ಮತಿ ಅಂದ್ರ ಬುದ್ಧಿ. ಮತಿ ಅಂದ್ರೆ ಏನ್ರಿ? ಬುದ್ಧಿ. ಬುದ್ಧಿಗೆ ಮಂಗಲವನ್ನ ಶುಭವನ್ನ ಉಂಟು ಮಾಡೋದು ಯಾವುದು ಅಂತ ಕೇಳ್ತಾರೆ ನಿಜಗುಣ ಶಿವಗಳು. ಮತಿಗೆ ಯಾಕೆ ಮಂಗಲ ಮಂಗ ಮಂಗಲ ಕೇಳ್ರಿ? ಮಂಗಲ ಅಂದ್ರೆ ಶುಭ.
ಏನ್ರಿ? ಮಂಗಲ ಅಂದ್ರೆ ಶುಭ. ಮತಿಗೆ ಮತಿನ ಯಾಕೆ ಶುಭ ಆಗಬೇಕು? ಮತಿಗೆನ ಯಾಕೆ ಮಂಗಲ ಕೇಳ್ರಿ ನಿಜಗುಣ ಶ್ರೀಗಳು? ಇದನ್ನ ಯಾಕೆ ಪ್ರಶ್ನೆ ಮಾಡ್ರಿ? ಮತಿಗೆ ಮಂಗಲ, ಶರೀರಕ್ಕೆ ಯಾಕೆ ಕೇಳಿಲ್ಲ ಅಂತಾರೆ? ಶರೀರ ಜಡ ಆಯ್ತದ. ಶರೀರ ಏನೈತ್ರಿ? ಜಡ ಆಯ್ತದ, ಅಮಂಗಲದ. ಶರೀರ ಏನದ? ಅದ ಅಮಂಗಲದ. ಈಗ ಸುಮ್ಮ ಒಳಗ ಶಿವ ಅದಾನ ಅಂತ ಹೇಳಿ ನಾವು ಶಟರ್ ಕೂತದೀವು, ಒಳಗೆ ನಾವು ಹೋದ ಹಾಕ್ರ ಇದಕ್ಕೇನ ಇದು ಕಟ್ಟಿಗೆ ಕೊಂಡಿಸ್ತಾರಲ್ಲ, ಹಚ್ಕೊಂಡ್ ಇಚ್ಕೊಂಡ್ ಹಾಕಿ ಕೆವಲ್ ಹಾಕಿ ಗಾಡಿಗೆ ಬಡಿತಾರ ನೋಡಿದ್ರು ಓದ್. ಹಂಗ ಇದು ಅಮಂಗಲದ ಯಾವ್ದ್ರಿ ಶರೀರ. ಅದಕ್ಕೆ ಆತ್ಮ ಏನದಾನೋ ಚೇತನ ಅದಾನ. ಅದಕ್ಕೆ ಏನು ಅಂತಾರ? ಬುದ್ಧಿ ಏನದ ಅಂತಾರ. ಬುದ್ಧಿಗೆ ಮಂಗಲ ಹೇಳ್ಯಾರ. ಯಾಕಂದ್ರ ಬುದ್ಧಿ ಮಲಿನ ಆಗ್ಯದ, ನಮ್ ಬುದ್ಧಿ ಎಲ್ಲ ಕೆಟ್ಟದ. ಈಗ ನೀವು ಅಂತಿರ್ಲಿ, ಏ ಆ ಹುಡುಗ ಮೊದಲು ಚಲೋ ಇತ್ರಿ, ಚಲೋ ಇತ್ತು, ಬುದ್ಧಿನ ಕೆಟ್ಟೈತ್ರಿ ಆ ಹುಡುಗಂದು ಅಂತಿರಲ್ಲ ನೀವು ವ್ಯವಹಾರದಾಗ. ಏನ್ ಕೆಟ್ಟೈತೈತಿರಿ? ಬುದ್ಧಿನ ಕೆಟ್ಟೈತಿ. ಮೊದಲ ಆ ಹುಡುಗ ನಮ್ಮ ಹುಡುಗ ಬಾಳ ಚಲೋ ಇಲ್ತ್ರಿ, ಆ ಹುಡುಗ ನಮ್ಮ ಆ ಹುಡುಗನ ಬುದ್ಧಿನ ಕೆಟ್ಟೈತಿ ಅಂತಿರಲ್ಲ, ಅವನ ಬುದ್ಧಿ ಕೆಟ್ಟೈತಿ ಅಂತೀರಿ. ಅದಕ್ಕ ಮತಿ ಅಂದ್ರ ಬುದ್ಧಿ. ಬುದ್ಧಿಯನ್ನ ಸ್ವಚ್ಛ ಮಾಡ್ಬೇಕಾಗ್ಯದ, ನಾವು ಪವಿತ್ರ ಮಾಡ್ಬೇಕಾಗ್ಯದ. ಆ ಬುದ್ಧಿ ಸ್ವಚ್ಛ ಆಗಬೇಕಾದ್ರ, ಪವಿತ್ರ ಆಗಬೇಕಾದ್ರ ನೀ ಏನು ಮಾಡಪ್ಪ ಅಂತ ಕೇಳಿದಾರ ನಿಜಗುಣ ಶಿವಗಳು ಹೇಳ್ತಾರ, ಉತ್ತಮರ ಸಂಘ. ಅದಕ್ಕೆ ಉತ್ತರ ಏನ್ ಹೇಳ್ರು? ಉತ್ತಮರ ಸಂಘ. ಉತ್ತಮ ಯಾರ ಸಂಘ ಮಾಡುವತ್ತಾರ? ಉತ್ತಮರ ಸಂಘ. ಇಲ್ಲಿ ಉತ್ತಮರಂತ ಯಾರಿಗೆ ಅನ್ಬೇಕ್ರಿ? ಹೇಳ ಮಧ್ಯದ ಪೂಜ್ಯರು. ಉತ್ತಮರು ಅಂತ ಏನ ದೊಡ್ಡ ಜಾತಿ ಅವ್ರಿಗೆ ಅನ್ಬೇಕು. ಕೆಲವು ಮಂದಿ ಅವ್ರು ಉತ್ತಮರದಾರಿ, ಏನ್ ದೊಡ್ಡ ಜಾತಿ ಅವ್ರಿಗೆ ಉತ್ತಮರ ಅಂತ ಹೇಳಿ ಕರಿಬೇಕು, ಏನ್ ದೊಡ್ಡ ಶ್ರೀಮಂತರಿಗೆ ಉತ್ತಮರ ಅಂತ ಕರಿಬೇಕು? ಯಾರಿಗೆ? ಇವರಿಗೆಲ್ಲ ಉತ್ತಮರಂದಿಲ್ಲ ನಮ್ಮ ಶಾಸ್ತ್ರ. ಯಾರಿಗೆ ಉತ್ತಮರಂದಾರೋ ಅಂತ ಕೇಳಿದಾರ ಪ್ರಶ್ನೆಯನ್ನು ಹೇಳಿದ್ರ ನಿಜಗುಣಶಿಗಳು. ಜಗವೆಂದೊಡಂ ತಾನೆ, ಜಗದೀಶನಂ ತಾನೆ, ಜಗದಾತ್ಮ ಎಲ್ಲರಂ ತಾನೆಂದು ಬಗೆವಾತನು ಉತ್ತಮನು ನೋಡ. ಇವರು ಯಾರ್ಯಾತರ? ಜ್ಞಾನಿಗಳು, ಸತ್ಪುರುಷರು, ಮಹಾತ್ಮರು. ಇಂಥ ಯಾವ ಜ್ಞಾನಿಗಳ, ಮಹಾತ್ಮರ, ಸತ್ಪುರುಷರ ಸಂಘವನ್ನ ನೀ ಮಾಡು. ಯಾರ್ದಾರ ಸಂಘ ಮಾಡಕ್ ಹೋಗ್ಬೇಡ. ಯಾರ್ದಾರ ಸಂಘ ಮಾಡಿದೆ ಅಂತಾರ ನಮ್ಮ ಜೀವನ ಏನಾಗ್ತದ ಅಂತಾರ ವ್ಯರ್ಥ ಆಗ್ತದಪ್ಪ. ಅದಕ್ಕೆ ನೀ ಏನು ಮಾಡು ಅಂತ ಕೇಳಿದಾರ ಮಹಾತ್ಮರು, ಶರಣರು, ಸಂತರು, ಜ್ಞಾನಿಗಳ ಸಂಘ ಮಾಡು. ನೋಡ್ರಿ, ಸಂಘದಾಗ ಎಂತ ಮಾತು ಅತೆ. ಒಂದ ನಾಯಿ ಅಂತ ನಾಯಿ ಏನಾತ ಹೇಳ್ತಾರ ಒಂದ ನಿಮಿಷನಾಗ ನಿಮಗೆ. ಕಾಶಿಯಲ್ಲಿ ಒಂದು ನಾಯಿ ಏನು ಮಾಡ್ತಿದ್ರಿ ಅಂತಾರ, ಆ ಆ ನಾಯಿ ಹೋಗಿ ಆ ಮಹಾತ್ಮರ ಹತ್ತಿರ ನಿಂದಿರ್ತಿತ್ತ.
ಕಾಶಿಯಲ್ಲಿ. ಆ ನಾಯಿ ಮಹಾತ್ಮರಕ್ಕೆ ಹೋಗೋಣ, ಅಲ್ಲೆಲ್ಲ ಮಹಾತ್ಮರ ಕಾಶಿಯಲ್ಲಿ ಸನ್ಯಾಸಿಗಳು ಬಾಳ, ಕಾಶಿಯಲ್ಲಿ ಆಶ್ರಮಗಳು ಬಾಳ. ಅವ್ರು ಏನು ಮಾಡ್ತಿದ್ರು ಅಂತಾರೆ, ಅವ್ರು ಪ್ರಸಾದ ಮಾಡಾಗ ಆ ನಾಯಿಗೆ ರೊಟ್ಟಿ ಒಗಿತಿದ್ರು. ರೊಟ್ಟಿ ಒಗಿತಿದ್ರು. ಅಲ್ಲಿ ದಿನ ಶಾಸ್ತ್ರ ನಡೀತದ್ರ ಅಲ್ಲಿ ಹೋಗಿ ಕೂತು ಶಾಸ್ತ್ರ ಕೇಳ್ತಿತ್ತು ಅದು ನಾಯಿ. ನಾಯಿ ಅಂತ ನಾಯಿ, ನಾವು ಮನುಷ್ಯರಾಗಿ ಎದ್ದು ಬರಂಗಿಲ್ಲ. ಅದಕ್ಕೆ ಏನು ಅಂತ ಕೇಳಿದಾರ, ಮುಂದ ನಾಯಿ ಜನ್ಮ ಹೋಯಿತು. ನಾಯಿ ಜನ್ಮ ಹೋಗಿ ಒಂದು ರಾಜಕುಮಾರಿಯಾಗಿ ಹುಟ್ಲಕ್ಕೆ. ಏನ್ರಿ, ರಾಜಕುಮಾರಿಯಾಗಿ ಹುಟ್ಲು. ಆ ರಾಜಕುಮಾರಿ ಆಗ ಹಿಂದಿನ ಸಂಸ್ಕಾರ ಇತ್ತಲ್ಲ, ಮಹಾತ್ಮರ ಶ್ರವಣ ಮಾಡಿದ. ಆಕೆಂದು, ಹೇ ಪರಮಾತ್ಮ, ಅರಸರ ಮನೆಯಲ್ಲಿ ಅರಿಶಿಯಾಗಿದು ಆಗುವುದಕ್ಕಿಂತ ಶರಣರ ಮನೆಯಲ್ಲಿ ನನ್ನ ತೊತ್ತಿಯಾಗಿ ಹುಟ್ಟಿಸು ಕೂಡಲ ಸಂಗಮ ದೇವ ಅಂತ ಕೇಳ್ತಾರ. ಹಂಗೆ ನನ್ನ ಅರಸರ ಮನೆಯಾಗ ರಾಜಕುಮಾರನೇ ಆಗಿ ಆಗಿ ಯಾಕೆ ಹುಟ್ಟಿಸಿದೆ ಪರಮಾತ್ಮ, ಶರಣರ ಮನೆಯಾಗ ನನ್ನನ್ನು ಹುಟ್ಟಿಸಿದ್ರ ಮಹಾತ್ಮರ ಸಂಘ ಆಕ್ಕಿತ್ತು ಅಂತ ಹೇಳಿ ಆಕಿ ಇಚ್ಛಾ ಇತ್ತು. ಮುಂದೆ ಏನಾಯ್ತ್ರಿ ಅಂತಾರೆ, ಆಕಿ ಜನ್ಮ ಹೋಯಿತು. ಆ ಇಚ್ಛಾ ಏನಿತ್ತ, ಮಹಾತ್ಮರ ಆಶೀರ್ವಾದ ಏನಾಗಿತ್ತ ನಾ ನಾಯಿಗೆ, ಮುಂದ ರಾಜಕುಮಾರ ಕುಮಾರಿ ಜನ್ಮ ಹೋಗಿ ಆಕಿನ ಏನಾಗಿಳ ಅಂತಾರೆ, ಶಬರಿಯಾಗಿ ಹುಟ್ಟಿ ಬಂದಳು. ಯಾರೇ? ಶಬರಿಯಾಗಿ ಹುಟ್ಟಿ ಬಂದ್ಲು. ಆಮೇಲೆ ಶಬರಿಯಾಗಿ ಹುಟ್ಟಿ ಬಂದ ಹಂಪಿಯಲ್ಲಿ ಮತಂಗ ಋಷಿಗಳಂತ ಹೇಳಿದ್ರು. ಆಗ ಏನ್ ಮಾಡ್ಲು ಅಂತ ಕೇಳಿದಾರ, ಹೆಂಗ ಸಮಗಾರ ಭೀಮವ್ವ ನಾಗಲಿಂಗನ ಅಜ್ಜನ ಸೇವಾ ಮೂರು ಗಂಟೆಗೆ ಹೋಗಿ ಕಸ ಹೊಡಿತಿದ್ಲು. ಹಂಗೇನು ಅಂತ ಕೇಳಿದಾರ, ಮತಂಗ ಋಷಿಗಳ ಸೇವಾ ಮಾಡಾಕ ಐತಿ. ಮೂರ್ ನಾಲ್ಕು ಗಂಟೆಗೆ ಮೂರ್ ಗಂಟೆಗೆ ಬಂದು ಎರಡು ಗಂಟೆಗೆ ಬಂದು ಕಸ ಹೊಡಿತಿಲ್ಲ, ಅವ್ರಿಗೆ ಗೊತ್ತಾಗಿದಿಲ್ಲ. ಒಂದು ದಿನ ಏನಾಯ್ತು ಅಂತಾರ, ಮಹಾತ್ಮರಿಗೆ ಆಶ್ಚರ್ಯ ಆಯ್ತು. ಮತಂಗ ಋಷಿಗಳಿಗೆ ಈ ಸಮಯದಾಗ ಬಂದ ಯಾರು ಕಸ ಹೊಡಿತಾರಪ್ಪ ಅಂತೇಳಿ ವಿಚಾರ ಮಾಡಿದಾಗ ಮುಂದೆ ಏನಾಯಿತು ಅಂತಾರ, ಅವ್ರ ಶಿಷ್ಯರಿಗೆ ಹೇಳಿದಾಗ ಅವ್ರ ಶಿಷ್ಯರ ಕುಂತು ಒಂದು ದಿನ ಆಕೆನ ಹಿಡಿದ್ರು. ಹಿಡಿದ ಆಮೇಲೆ ಆಕೆಗೆ ನಮಸ್ಕಾರ ಮಾಡ್ರಿ, ಹೇ ತಾಯಿ, ಈ ಸಂದರ್ಭದಲ್ಲಿ ನೀ ಕಸ ಹೊಡಿತಾ ಇದೆಯಲ್ಲ, ಅದಕ್ಕೆ ನೀ ನಮ್ಮ ಗುರುಗಳ ಹತ್ತಿರ ಬರಬೇಕು ಅಂತೇಳಿ ಕರ್ಕೊಂಡು ಹೋದಾಗ ಆಗ ಅವರು ಮತಂಗ ಮಹರ್ಷಿಗಳಾಕಿಗೆ ಆಶೀರ್ವಾದ ಮಾಡಿ ಹೇಳ್ತಾರವಲ್ಲ, ಕತಿ ಬಹಳ ದೊಡ್ಡ ಇರ್ತಾವ, ಇರ್ಲಿ. ಹಂಗೇನು ಅಂತ ಕೇಳಿದ್ರೆ ಆಕಿಗೆ ಆಶೀರ್ವಾದ ಮಾಡ್ರು. ಏನ್ ಹೇಳ್ರು ಅಂತಾರ ನೋಡುವ, ನೀ ಈಗ ಸೇವಾ ಮಾಡು, ನಿನಗ ಒಂದು ದಿನ ರಾಮನ ದರ್ಶನ ಆಗ್ತದ, ಶ್ರೀರಾಮನ ದರ್ಶನ ಅಂತ ಹೇಳಿದ್ರು. ಅವ ರಾಮ ಹೆಂಗಿರ್ತಾನೆಯಪ್ಪ ಅಂತ ಕೇಳಿದ್ರು. ಏನಿಲ್ವ, ಅವ ನಾರ ಬಟ್ಟಿಯನ್ನು ಉಟ್ಟಿರ್ತಾನ, ತಲೆಗೆ ಜುಟ್ಟ ಕಟ್ಟಿರ್ತಾನ, ಬಿಲ್ಲ ಬಾಣಗಳನ್ನ ಹಾಕಿರ್ತಾನ, ಅವನ ಜೊತೆ ಅವನ ತಮ್ಮನು ಇರ್ತಾನ. ಅಂದಾಗ ಮುಂದೆ ಏನಾಯಿತು ಅಂತಾರ, ಸೀತಾನ ರಾವಣ ತಗೊಂಡು ಹೋದಾಗ ಅವರು ಸೀತಾನ ಹುಡುಕೋತ್ ಹುಡುಕೋತ್ ಹುಡುಕೋತ ಕಿಷ್ಕಿಂದೆಗೆ ಬರ್ತಾರ. ಆಗ ಏನಾಗ್ತದ ಅಂತಾರ, ಆ ಒಂದು ದಿನ ಬಂದ ಆ ಮತಂಗ ಮಹರ್ಷಿಗಳ ಆಶ್ರಮದ ಮುಂದೆ ಕೂತಿರ್ತಾರ. ಅಲ್ಲಿ ಶಬರಿ ಇರ್ತಾಳ. ಶಬರಿ ರಾಮ ಬರ್ತಾನ ರಾಮ ಬರ್ತಾನ ಅಂತೇಳಿ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ತೊಂಬತ್ತು ವರ್ಷ ರಾಮನಿಗಾಗಿ ದಾರಿ ಕಾದಿದ್ಲು. ಯಾರೇ ನಾವು ಸ್ವಾಮಿಗಳು ಒಂದು ಹತ್ತು ನಿಮಿಷ ಪ್ರವಚನ ಹೇಳ್ರಂದ್ರೆ ಯಾಕೆ ಈ ಸ್ವಾಮಿನ ದೇವಿನ ಅಂತ ಅವ್ನು ತಂದು ಹಚ್ಚೇರಪ್ಪ ಅಂತೀವಿ ನಾವು. ಎಟ್ರಿ ಒಂದು ವರ್ಷ ಅಲ್ಲ, ತೊಂಬತ್ತು ವರ್ಷ ರಾಮನ ದಾರಿ ಕಾದ್ಲು ಶಬರಿ. ಬಾರಿ ಹಣ್ಣ ತಿಂತಿದ್ಲು, ತಿಂತಿಂದ ತಿಂತಿಂದ ಹುಳಿ ಒಗಿತಿದ್ಲು, ರುಚಿಯಾದ ಹಣ್ಣನ್ನ ಇಡುತ್ತಿದ್ಲು. ಆಗ ರಾಮ ಬಂದ, ಲಕ್ಷ್ಮಣ ತೊಡಿ ಮ್ಯಾಲ ಮಲ್ಕೊಂಡಿದತ್ತ. ಮಲ್ಕೊಂಡಾಗ ಆಗ ಅವ ಏನ್ ಅನ್ನಕತ್ತಿದ ಅಂತ ಕೇಳಿದಾರ. ಆ ಯಾವ ಆಗ ಶಬರಿ ಬರ್ತಾಳ, ಲಕ್ಷ್ಮಣ ಕೇಳ್ತಾಳೆ, ಯಾರು ಇವತ್ತಾರ? ನಮ್ಮ ಅಣ್ಣ ಆ ಶ್ರೀರಾಮಚಂದ್ರ ಅಂದಾಗ ಆಗ ಆಕೆ ಪಾದಕ ಬಿದ್ದ ಮುಂದ ಆ ಬಾರಿ ಹಣ್ಣನ್ನ ಕೊಡ್ತಾಳ. ಆ ಬಾರಿ ಹಣ್ಣನ್ನ ತಿಂತಾನ. ಮುಂದೆ ಏನಾಯ್ತ್ರಿ ಅಂತ ಕೇಳಿದಾರ. ರಾಮಗ ಕೇಳ್ದ, ರಾಮಗ ಅಂದ ಶಬರಿಯಪ್ಪ, ನಿನ್ನ ದಾರಿ ನಿನ್ನಿಂದ ದಾರಿ ಕಾಯಕತ್ತೀನಿ ಅಂದ್ಲತ್ತ. ಎಷ್ಟು ವರ್ಷ ದಾರಿ ಕಾದಿದ್ರಕ್ಕೆ? ತೊಂಬತ್ತು ವರ್ಷ ದಾರಿ ಕಾದಿದ್ಲ. ಮತ್ತ ನಿನ್ ನಿನ್ನೆ ಹಿಡಿದ ನಾ ದಾರಿ ಕಾಯಕತ್ತೇನಿ ಅಂದ್ಲತ್ತ. ಹಂಗೇನು ಅಂತ ಕೇಳಿದಾರ. ಆಗ ಶ್ರೀರಾಮಚಂದ್ರ ಕೇಳ್ತಾ ಇದ್ದಾನ ಶಬರಿಗೆ, ನಿನಗೆ ಏನ ಬೇಕು ಅಂತಂದಾಗ ನನಗೇನು ಬ್ಯಾಡಪ್ಪ, ನನಗ ನಿನ್ನ ಮುಕ್ತಿಧಾಮವನ್ನೇ ಕೊಡು, ನಿನ್ನ ಪಾದದಲ್ಲಿ ನನ್ನನ್ನು ಐಕ್ಯ ಮಾಡ್ಕೋ ಅಂತೇಳಿ ಕೇಳ್ಕೊಂಡ್ಲು ಅಂತೇಳಿ ಕತಿ ಬರ್ತದ ಪುಣ್ಯಾತ್ಮರೇ. ಹಂಗ ನೋಡ್ರಿ, ಒಂದು ನಾಯಿ ಜನ್ಮ ಹೋಗಿ ಮಹಾತ್ಮರ ಸಂಘ, ಒಂದು ನಾಯಿ ಮಹಾತ್ಮರ ಸಂಘ ಕಾಶ್ಯಾಗ ಮಾಡಿದಕ್ಕಾಗಿ ರಾಜಕುಮಾರಿ ಆಗಿ ಹುಟ್ಲು. ಆಕಿನ ಶಬರಿ ಆಗಿ ಹೊಟ್ಟೆ ರಾಮನ ದರ್ಶನವನ್ನ ಮಾಡಿ ಮುಕ್ತಳಾಗಿ ಹೋದ್ಲು ಅಂತೇಳಿ ಆ ಕತಿ ಬರ್ತದ ಪುಣ್ಯಾತ್ಮರೇ. ಹಂಗೇನು ಅದಕ್ಕೆ ಇದಾರ. ಇವತ್ತಿನ ದಿನ ಬಹಳ ಸಂತೋಷ ಆತ. ಯಾಕ್ರೆ ನೋಡ್ರಿ, ನಾ ರಗಡ ಊರುಗಳಿಗೆ ನಾವು ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಅದರಾಗ ಮುಧೋಳ ತಾಲೂಕದಾಗ ಇಷ್ಟ ಜನ ಸೇರಿ ಇಷ್ಟ ವೈಭವದಿಂದ ಕಾರ್ಯಕ್ರಮ ಮಾಡೋ ಊರು ಯಾವ್ದಾರು ಇತ್ತು ಅಂತಂದ್ರೆ ಅದು ರೂಗಿ ಗ್ರಾಮ, ರೂಗಿ ಗ್ರಾಮ. ಯಾಕ್ರೆ ಅಂತ ನೀವೆಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಜಾತಿ, ಮತ, ಪಂಥ, ಕುಲ, ಗೋತ್ರ ಎಲ್ಲವನ್ನೂ ಮರೆತು ಎಲ್ಲರೂ ಒಂದೇ ನಾವು ಅಡವಿ ಸಿದ್ದೇಶ್ವರ ಮಕ್ಕಳು ಅಂತೇಳಿ ಎಲ್ಲರೂ ಕೂಡಿ ಒಗ್ಗಟ್ಟದಿಂದ ನೀವೆಲ್ಲ ನಮ್ಮ ರೋಗಿಯ ಸದ್ಭಕ್ತರ ಕಾರ್ಯಕ್ರಮ ಮಾಡ್ತೀರ ಅಂತೇಳಿ ಇಂಥ ವೈಭವವಾದ ಕಾರ್ಯಕ್ರಮ ನಡೀತದ. ಅಂತ ಪುಣ್ಯವಾದ ಕಾರ್ಯಕ್ರಮಕ್ಕೆ ಎಲ್ಲ ಪೂಜ್ಯರು ಬಂದಾರ. ಇನ್ನೂ ಅನೇಕ ಪೂಜ್ಯರು ಇದೇ ವಿಷಯವನ್ನು ಕುರಿತು ಉಪದೇಶ ಮಾಡುವವರಿದ್ದಾರೆ. ನಂದೊಂದು ಸ್ವಲ್ಪ ಒಂದು ಐದು ನಿಮಿಷ ಹೆಚ್ಚಾಗಿರ್ಬೇಕು ಸಮಯ. ಯಾಕ್ರಿ ಅಂತಾರೆ ಸರ್ ಹತ್ತ ನಿಮಿಷ ಹೇಳಿದ್ರು. ಯಾಕ್ರಿ ಅಂತ ನಮಗೂ ಏನಾಗ್ಯಾವ ಅಂತಂದ್ರ ಎಲ್ಲ ಊರಾಗ ಪುರಾಣ ಹೇಳಿ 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 ಪ್ರವಚನ ಹೇಳಿ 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 ರೂಢ ಬಿದ್ದಾವ. ಹಿಂಗ ಒಂದು ಊರಾಗ ನಾ ಪುರಾಣ ಹೇಳಕ್ ಹೋಗಿದ್ದೆ, ಒಂದು ತಾಸು ಹೇಳಿ, ಎರಡು ತಾಸು ಹೇಳಿ, ಕೊನೆಗೆ ಒಂದು ಮಾತು ಹೇಳ, ಇದು ನಿಮಗ ಪ್ರಯೋಜನ ಆಗದವ್ರು ಮುಂದೆ ನಿಮ್ಮ ಪೀಳಿಗೆರೆ ಪ್ರಯೋಜನ ಆಕತ್ ಕೇಳ್ರಿ ಅಂತಾನೆ. ಹಿಂದೊಬ್ಬ ಹುಡುಗ ಎದ್ದು ನಿಂತ ಏನ್ ಅನ್ಬೇಕ ಅಂತೂ ಏನ್ ಈಗ ಬಿಡಾವ, ಮುಂದಿನ ಪೀಳಿಗೆ ಬರ್ತಕ ಹಿಂಗ ಹೇಳಾವ.
ಹಾ, ಹಂಗ ಮಾತು ಎದ್ದು ನಿಂತ ನಮ್ಮನ್ನ ಯಾವ ಕೇಳೋ ಪ್ರಸಂಗ ಬರಬಾರದು. ನೀವು ಕೇಳೋಕ್ಕಿಂತ ನಾವು ಮೊದಲ ಬಿಡೋದು ಒಳ್ಳೇದು. ಹರ ಓಂ ತತ್ಸತ್.
ಈಗಾಗಲೇ ಪೂಜ್ಯರು ಅಡಪತ್ತಿದ ನಾಯಿ, ರಾಜಕುಮಾರಿ, ರಾಮಾಯಣ, ಶಬರಿ ಕಥೆ ಅಂತೂ ನಿಮ್ಗೆಲ್ಲರಿಗೂ ಗೊತ್ತು. ಯಾಕಂದ್ರೆ ಇಲ್ಲೇ ಹುಟ್ಟೈತೆ ಅದೀಗ. ಚಂದ್ರಶೇಖರಪ್ಪ ಅವ್ರದ್ದು ಕ್ಯಾಸೆಟ್ ಕೇಳಿ ಕೇಳಿ ಮಣನ ಆಗ್ಬಿಟ್ಟೈತೆ ನಿಮಗ. ಅಂಥ ಒಂದು ಸತ್ಸಂಗ ಏನೈತಲ್ಲ, ಒಂದು ಹೀನವಾಗಿರ್ತಕ್ಕಂಥದ್ದು ಉತ್ಥಾನಕ್ಕೆ ಏರಿಸಬಹುದು ಅಂತ ಹೇಳಿ ಜಿತಸಂಗ ದೋಷ ಅಧ್ಯಾತ್ಮ ನಿತ್ಯ ನಿವರ್ತ ಕಾಮ ಅಂತ. ದಂದಿರ್ ಮುಕ್ತ ಸುಖ ಸುಖ ದುಃಖ ಸೋದರ್ಯ ಚಂತ ಮೂಡ ಪದವಿ ಅಂದ ಜಿತಸಂಗ ಅಂದ್ರೆ ಸುಖ ದುಃಖಗಳ ದ್ವಂದ್ವವಾಗಿ ದಾಟಿದವರಿಗೆ ಜಿತಸಂಗ ದೋಷ ಅಂತಾರೆ. ಯಾವತ್ತೂ ಮಂಗಗುಣ ಮಾನವನ ದೇವ ಮಾನವಕ್ಕೆ ಬರಬೇಕಾಗಿದ್ರು ಉತ್ತಮ ಜ್ಞಾನಿಗಳ ಸಂಘ ಜೀವನಕ್ಕೆ ಬಹಳ ಅವಶ್ಯಕತೆ ಅಂತ ತಿಳ್ಕೊಂಡು ಪೂಜ್ಯರು ಈಗಾಗಲೇ ಅದರ ಬಗ್ಗೆ ತಿಳಿಸಿದ್ದಾರೆ ಎಲ್ಲರೂ. ಇನ್ನು ಮುಂದೆ ಅವರಿಗೆ ವಿನಂತಿಸುತ್ತಾ ಈ ಸನ್ಮಾನ ಕಾರ್ಯಕ್ರಮಗಳು ನಡೆಸಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.